ಅದರ ಹೆದರಿಕೆ ನಾನು ಪಡಂಗಿಲ್ಲ ರೀ, ಅದು ಪಡುವಂಗೆ ಮಾಡಾಕತ್ತೈತಿ ನನ್ಗೆ ಅದ್ರ ಫೇಸ್. ಆದ್ರೆ ಒಂದು ಒಂದು ಡೌಟ್ ಬರಾಕತ್ತೈತ್ರಿ ನನ್ಗೆ, ದೆವ್ವಗಳು ಇಷ್ಟೊಂದು ಸ್ಮಾರ್ಟ್ ಇರ್ತಾವ ಅಂತೇಳಿ. ಎದುರಿಗೆ ಬಂದು ನಿಂತಂಗೆ ಆದರೂ ಎಷ್ಟು ಕ್ಯೂಟ್ನೆಸ್ ಆಗಿ ಎದ್ದು ಕಾಣ್ತಾರಂದ್ರಿ, ಯಪ್ಪ ಬ್ಯಾಡ ಅದು ಹಂಗೆ ಕಾಣ್ತಾರ್ರಿ. ಏನೋ ಒಂದು ತೇಜಸ್ಸು ಕಣ್ಣಿಗೆ ಹೊಡಿತೈತಿ ನನ್ನ ಆಗ್ತೈತಿ. Hey guys, welcome back to my channel MuttuKavya vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ ನಾನು. ಏನಪ್ಪ ಅಂದ್ರೆ ಫುಲ್ ಇದಾಗತ್ತಿತ್ತು, ಅದಕ್ಕೆ ಈಗ ಸ್ಟಾರ್ಟ್ ಮಾಡೀನಿ ನನ್ನ ವಿಡಿಯೋ. ಟೈಮ್ ಜಾಸ್ತಿ ಆಗೈತಿ, ಅದ್ರ ಸಬ್ಸ್ಕ್ರೈಬ್. <laughs> ಓಕೆ, ನಾನು ಪಾರ್ಟ್ ಟು ನಿನ್ನೆ ಮಾಡ್ತೀನಿ ಅಂತ ಹೇಳಿದ್ದೆ, ಅದನ್ನು ಕಂಟಿನ್ಯೂ ಮಾಡೋಣಂತ್ರಿ. <laughs> ಎಲ್ಲರೂ ಗಾಬರಿ ಆಗ್ಬಿಟ್ಟಿರಿ, ದೆವ್ವನ ಅಂತೇಳಿ ಶಾಕಿಂಗ್ ಆಗ್ಬಿಟ್ಟಾರೆ ಎಲ್ಲರೂ. ದೆವ್ವ ಹೌದ್ರಿ, ದೆವ್ವನ ಸ ಗಾಳಿ ಅದ ಏನೋ ಎದ್ದಂತ ಹೇಳಿ ಅಲ್ರಿ, ಅದ್ರ ಸಲುವಾಗಿ ಹಂಗಾಗ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಭಾಳ ಅಂದ್ರೆ ನನ್ಗೆ ತ್ರಾಸಾಗಿದ್ದಂದ್ರೆ ಒಮ್ಮೆ ಉಕ್ಕಡಗಾತ್ರಿಗೆ ಹೋಗಿದ್ದೆ. ಫಸ್ಟ್ ನಾನು ಒಬ್ಬಳೇ ಫಸ್ಟ್ ಒಬ್ಬಳೇ ಹೋದಾಗ ಜಾಸ್ತಿ ಇದಾಗ್ಬಿಟ್ಟಿತ್ತು. ಅಂದ್ರೆ ಸಿಟ್ಟು ಹೇಳ್ತೈತಲ್ರಿ, ಅದು ಫುಲ್ ಎಲ್ಲ ಮೈಯಾಗ ಅವ್ರಿಗೆ ಇವ್ರಿಗೆ ಬೈಸೋದು ಇದನ್ನು ಮಾಡೋದು ಮಾಡಿಬಿಟ್ಟಿತ್ತಂತ. ಆಮೇಲೆ ನಮ್ಮ ಮನೆಯವ್ರು ಎರಡು ದಿನದ ಮ್ಯಾಲೆ ಬಂದಾರ ಅಲ್ಲಿ ನನ್ನ ನೋಡಾಕಂತೇಳಿ. ಬಂದಾಗ ಫುಲ್ ಏನೋ ವಿಡಿಯೋ ಮಾಡಿ ಕಾರ ಇದನ್ನು ಹಾಕಕ್ಕಂತೇಳಿ ಅದನ್ನು ವಿಡಿಯೋ ಮಾಡಿ ಹಾಕೇನಿ ನಾನು ನಿಮ್ಗೆ. ಉಕ್ಕಡಗಾತ್ರಿಗೆ ಹೋಗಿದ್ದನು ಹಾಕೇನೆ ಇಲ್ಲೋ ಅಷ್ಟೊಂದು ನೆನಪಿಲ್ಲ, ಬಟ್ ಅಲ್ಲಿ ಹೊಳ್ಯಾಗತಿ ಜಳಕ ಮಾಡಿದ್ದು ಹಾಂ ಹಾಕೇನ್ರಿ, ಒಟ್ಟು ನೆನಪೈತಿ ನನಗೆ. ಅದಕ್ಕೆ ಬೇಕಂದ್ರೆ ಇನ್ನೇಮ ಅಲ್ಲಿದ ಒಂದು ಅಷ್ಟು ಕ್ಲಿಪ್ಸನ್ನು ನಾನು ಇದ್ರಾಗ ಹಾಕ್ತೀನಿ, ನೋಡಿ ನೋಡಿ ಎಂಜಾಯ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಅಲ್ಲಿಗೆ ಹೋಗಿ ಎಲ್ಲ ಇದನ್ನು ಮಾಡಿಕೊಂಡು ಫುಲ್ ಅಲ್ಲೆಲ್ಲ ದೆವ್ವಗಳೇನೋ ಕುಣಿತಾವಂತ ಉಕ್ಕಡಗಾತ್ರಿ ಕರಿಬಸವೇಶ್ವರ ದೇವಸ್ಥಾನಕ್ಕೆ ನಾನು ನಿಮ್ಗೆ ತೋರ್ಸೇನಿ ಅದನ್ನೆಲ್ಲ. ಅಲ್ಲಿ ಹೋಗಿದ್ವಿ, ಹೋಗಿ ಅಲ್ಲಿ ಆದ್ರೆ ಅಲ್ಲಿ ಏನ ರೀ ನಮ್ಗೆ ಇಷ್ಟೂ ವಿಡಿಯೋ ಮಾಡೋಕೆ ನನ್ಗೆ ಪರ್ಮಿಷನ್ ಸಿಗಲಿಲ್ಲ. ಕೇಳಿದೆ, ಬಟ್ ಪರ್ಮಿಷನ್ ಯಾರೂ ಕೊಡಲಿಲ್ಲ, ಹಿಂಗೆ ಮಾಡಬಾರ್ದಮ್ಮ ಭಾಳ ತೊಂದರೆ ಆಗ್ತೈತಿ ಅಂತ. ಆದ್ರೆ ನಾ ಪರ್ಮಿಷನ್ ತಗೊಂಡೆ ತಗೊಂಡಿದ್ದೆ, ಬಟ್ ಅದನ್ನು ಮಾಡ ಮಾಡೋಕೆ ಅಷ್ಟು ನನ್ಗೆ ಇದಿರಾಕಿಲ್ಲ ಅಲ್ಲಿ.
ಅಂದ್ರೆ ನಾನು ಈ ಹುಷಾರಿರ್ಲಿಲ್ಲ. ಅಲ್ಲಿಗೆ ಹೋಗಿ ಅದು ಹೊಳ್ಯಾಗ ಅಂದ್ರೆ ಜಳಕ ಮಾಡಿ ಎದ್ದು ಬರೋಂತ್ಲೆ ಅದು ಏನೋ ಮೈ ಮೈಯಾಗ ಸೇರ್ಕೋತೈತಂತದು ದೆವ್ವ. ಅದ್ರ ಸಲುವಾಗಿ ಅದು ಸೇರಿಕೊಂಡು ನನ್ಗೆ ಅವಾಗ ಏನೂ ಹುಷಾ ಖಬರ್ ಇರಂಗಿಲ್ಲ ಅಲ್ರಿ. ಅದ್ರ ಸಲುವಾಗಿ ಎಲ್ಲ ಕುಣಿದಾಡಿ ಜಿಗಿದಾಡಿ ಅಜ್ಜಯ್ಯನೆಲ್ಲ ಬೈತಿದ್ನಂತ. ನನಗೆ ದೇವ್ರನ್ನ ಯಾವತ್ತೂ ಬೈದಿಲ್ಲ ನಾನು ನಿಜ ಹೇಳ್ಬೇಕಂದ್ರೆ. ಅದನ್ನೆಲ್ಲ ಬೈತಿದ್ನಂತ. ಬೈದ್ಕಾರ ಹಂಗೆ ಏನೇನೋ ತ್ರಾಸಾಗಿತ್ತಂತ. ಬಟ್ ಅವ್ರು ಅಲ್ಲಿ ಮತ್ತು ನಿಜ ಹೇಳ್ತೇನೆ ರೀ, ಅಲ್ಲಿ ಒಂದಷ್ಟು ಜನ ಅದು ಇದ್ರು ನನ್ಗೆ ಏನೋ ಸಾಕಷ್ಟು ಹೆಲ್ಪ್ ಮಾಡ್ರು ನಿಜ ಹೇಳ್ಬೇಕಂದ್ರೆ. ಅದು ಮತ್ತು ಮನೆಯವ್ರು ಯಾರಲ್ಲ, ಹೊರಗಿನವ್ರು ಎಲ್ಲರೂ ಒಂದಷ್ಟು ಅಕ್ಕಗಳು, ಸಂಗೀತ ಅಕ್ಕ ಅಂತೇಳಿ ಒಬ್ಬಾಕಿ ಅಕ್ಕ ಇದ್ಲು, ಆಕೆ ಭಾಳ ಹೆಲ್ಪ್ ಮಾಡಿಳು ನನಗೆ. ಅಲ್ಲಿ ಕುತ್ಕೊಂಡು ಎಲ್ಲ ಇದನ್ನು ಮಾಡ್ಕರ ನಮ್ಗೆ ದೆವ್ವ ಬಿಡ್ಸಕ್ಕೆ ಆಗಲಿ, ನನ್ಗೆ ಇರೋಕ್ಕಾಗಲಿ ವ್ಯವಸ್ಥೆ ಅವ್ರ ಜೊತೆನ ಮಾಡ್ಕೊಂಡು ಮಾಡಿಕೊಟ್ಟಿದ್ರು. ಅಂದ್ರೆ ಹುಡ್ಗನ್ ಎಲ್ಲ ಕರ್ಕೊಂಡಿದ್ರು, ನಮ್ಮ ಪ್ರೀತುನ ಕರ್ಕೊಳಕ್ಕೂ ಯಾರು ಇರಾಕಿಲ್ಲ ರೀ ಫಸ್ಟ್ ಹೋದ ದಿವಸ. ಆಮೇಲೆ ನೆಕ್ಸ್ಟ್ ಡೇ ಏನಾಯ್ತಲ್ರಿ, ನಮ್ಮ ಮನೆಯವ್ರು ಅಲ್ಲೇ ಫೋನ್ ಹಚ್ಚಿ ಕರ್ಸ ಅಂತಲೇ ಬಂದಿದ್ರಂತ. ಆವಾಗ ಎಲ್ಲ ಇದನ್ನು ಮಾಡಿಕೊಂಡು ಬಂದಿದ್ವಿ. ಬಟ್ ಆದರೂ ಅದು ಸರಿದಿಲ್ಲ. ಅಲ್ಲಿ ಹೋಗ್ತೇನಂತ ಹೇಳಿತ್ತಂತ, ಬಟ್ ಅಲ್ಲಿ ಅಲ್ಲಿ ಕೂಡ ಹೋಗಿಲ್ಲ ಅದು. ಆಮೇಲೆ ಇಲ್ಲೇ ಬಂದು ಇದಕ್ಕೆ ಎಲ್ಲಪ್ಪ ಮೈಲಾ ಸವದತ್ತಿಯಾಗ ಮೈಲಾರ ಅಜ್ಜನ ಗುಡಿ ಅಂತ ಐತ್ರಿ. ಅದು ಯಾವುದೋ ಓಣಿ ಅಂತಾರೆ ರೀ ಅದು. ಹೆಂಗಂದ್ರೆ ಇದಕ್ಕೆ ಹೋಗೋ ರೋಡಿಗೆ ಐತ್ರಿ ಅದು. ಹಿಂಗೆ ಧಾರವಾಡ ರೋಡಿಗೆ, ಯರಗಟ್ಟಿ ರೋಡಿಗೆ.
ಮೊಬೈಲ್ ಬಿಟ್ಟು ಊಟ ಮಾಡ್ಬೇಕಂತ ಅಮ್ಮ ಬರಂಗಿಲ್ಲ ಅಂತೀಗ.
ಹ್ಞೂ ಆಯ್ತು. ಇದನ್ನು ಮಾಡ್ಕಾರ ಹೋಗಿದ್ದೀವಿ ರೀ. ಹೋಗಿ ಕಾರ ಫುಲ್ ಎಲ್ಲ ಇದನ್ನು ಮಾಡಿಬಿಟ್ಟು ಅಲ್ಲಿ ತೆಗ್ಸಾಕ ನೋಡಿರಂತ. ಬಟ್ ಅದು ಏನಾಗೈತಪ್ಪ ಅಂದ್ರೆ ಎರಡು ದೆವ್ವಗಳೇನೋ ಮಾತಾಡಿದ್ವಂತ. ಅಂದ್ರೆ ಬಾಯಿ ಬಿಡ್ತಾವ ಅಂತಾರಲ್ರಿ, ಏನೋ ಅಂತಾರೆ ತಡ್ರಿಪ್ಪ ಅವು ಒಡ್ನುಡಿಸ್ತ, ಹಾಂ ಒಡ್ನುಡಿಸ್ತ, ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಒಡ್ನುಡಿಸ್ತ ಅಂತಾರಲ್ರಿ, ಹಂಗೆ ಅದು ದೆವ್ವ ಏನೋ ಎರಡು ಒಡ್ನುಡ್ಸಿದ್ವಂತ. ಒಡ್ನುಡಿಸಿ ಹೇಳಿದ್ವಂತ, ನಾನು ಹಿಂಗೆ ಈ ಊರಿಂದ ಬಂದೀನಿ ಅಂತೇಳಿ ಎಲ್ಲ ಹೇ ಇನ್ ಇನ್ಕ್ವೈರಿ ಮಾಡ್ತಾರಲ್ರಿ, ಹಂಗೆ ಅಜ್ಜ ಮಾಡಿದಂತ ಮೈಲಾರ ಅಜ್ಜ. ಮಾಡಿಕಾರ ಎಲ್ಲ ಆಗೈತಂತ. ಬಟ್ ಈಗ ಅದು ಈಗ ಸರ್ದಾವೋ ಇಲ್ಲ ಅಷ್ಟೊಂದು ಇದಿಲ್ಲ. ಆದರೂ ನನ್ಗೆ ಸ್ವಲ್ಪ ಭಯ ಅನ್ನಿಸ್ತೈತಿ. ಅಂದ್ರೆ ಎದುರಿಗೆ ಬಂದು ನಿಂತಂಗೆ ಆಗೋದು, ಆಮೇಲೆ ಇದಾಗೋದು ಆಗ್ತೈತಿ. ಬಟ್ ಯಾರಿಗೂ ಹೇಳ್ಕೊಂಡಿಲ್ಲ ಇನ್ನು, ಯಾಕಂದ್ರೆ ಮತ್ತೆ ಹೇಳ್ಕೊಂಡ್ರೆ ಎಲ್ಲರೂ ನನ್ಗೆ ಬರ್ತಾರೆ, ಆರಾಮಿಲ್ಲ ಎಲ್ಲ ಕಡೆ ಅಡ್ಡಾಡ್ತಿ, ಬರೀ ನೀನು ಅಡ್ಡಾಡ್ತಿ, ನೀನು ಹರಿಗಾಡ್ತಿ ಅಂತೇಳಿ. ಅದಕ್ಕೆ ಇದ್ರೊಳಗೆ ಮೂಲಕ ಒಂದು ಅಷ್ಟು ಹೇಳ್ಕೊಂಡು ಮನಸ್ಸು ಹಗುರ ಮಾಡ್ಕೊಂಬಿಡ್ತೀನಿ ರೀ ನಾನೀಗ.
ಅಡ್ಡಾಡ್ತಿ ಮಾಡ್ತಿ ಇದೆಲ್ಲ ಇದನ್ನು ಮಾಡ್ತಿ ಅಂತೇಳಿ ಹೇಳಿದ್ರು. ಅದ್ರ ಸಲುವಾಗಿ ಯಾರ ಮುಂದೆ ಏನು ಹೇಳಿಲ್ಲ, ಈಗ ಹೇಳಾಕತ್ತೇನೆ ರೀ. ಇರಲಿ, ನೋ ನೋ ಪ್ರಾಬ್ಲಮ್ ಅಂತ ಸುಮ್ಮನೆ ಇರೋದು. ಯಾಕಂದ್ರೆ ಎಲ್ಲರೂ ಹೇಳೋದು ಒಳ್ಳೇದಕ್ಕಲ್ರಿ, ಅದಕ್ಕೆ ಸುಮ್ಮನೆ ಇದ್ದು ಬಿಡೋದು. ಹಾಗಾಗಿ ಈಗಾದರೂ ಅಷ್ಟೇ ಹೆದರಿಕೆ ಬರ್ತೈತಿ, ಬಟ್ ಏನು ಮಾಡೋಕ್ಕಾಗಂಗಿಲ್ಲಲ್ರಿ. ಸ್ವಲ್ಪ ಏರುಣಿಕೆ ಇಳುವಣಿಕೆ ಆಗ್ತೈತೆ ಅಂತ ಹೇಳ್ಯಾರ. ಅಲ್ಲಿಗೆ ಹೋದಾಗ ಎಲ್ಲ ಅವ್ರು ಹೇಳಿದ ಟ್ರೀಟ್ಮೆಂಟ್ ಎಲ್ಲ ಮಾಡಿ ನೋಡ್ಯಾರ. ಬಟ್ ಏನೋ ಇದಾಗೈತೆ ಇಲ್ಲ ಗೊತ್ತಾಗತ್ತಿಲ್ಲ. ಯಾಕಂದ್ರೆ ಇನ್ನೂ ಅದು ನೋವು ಹೆದರಿಕೆ ಯಾವುದು ಹೋಗತ್ತಿಲ್ಲ ನಮ್ಮ ಮನ ಮನಸ್ಸಿಂದ. ಆದ್ರೆ ಹೆದರಿಕೆ ನಾನು ಪಡಂಗಿಲ್ಲ ರೀ, ಅದು ಪಡುವಂಗೆ ಮಾಡಾಕತ್ತೈತಿ ನನ್ಗೆ. ಅದ್ರ ಫೇಸ್. ಆದ್ರೆ ಒಂದು ಒಂದು ಡೌಟ್ ಬರಾಕತ್ತೈತ್ರಿ ನನ್ಗೆ, ದೆವ್ವಗಳು ಇಷ್ಟೊಂದು ಸ್ಮಾರ್ಟ್ ಇರ್ತಾವ ಅಂತೇಳಿ. ಎದುರಿಗೆ ಬಂದು ನಿಂತಂಗೆ ಆದರೂ ಎಷ್ಟು ಕ್ಯೂಟ್ನೆಸ್ ಆಗಿ ಎದ್ದು ಕಾಣ್ತಾರಂದ್ರಿ, ಯಪ್ಪ ಬ್ಯಾಡ ಅದು ಹಂಗೆ ಕಾಣ್ತಾರ್ರಿ. ಏನೋ ಒಂದು ತೇಜಸ್ಸು ಕಣ್ಣಿಗೆ ಹೊಡಿತೈತಿ ನನ್ನ ಆಗ್ತೈತಿ ಆಗಿನ ಟೈಮ್ದಾಗ ಮಾತ್ರ ವೈಟಾಗಿ.
ಅದೇನೋ ಅತ್ತಿ ಬರ್ತಾರಂತ.
ಅದು ಡೌಟ್ ಬರತೈತ್ರಿ ನನ್ಗೆ. ಇಷ್ಟೊಂದು ಸ್ಮಾರ್ಟ್ ಇಷ್ಟೊಂದು ಹ್ಯಾನ್ಸಮ್ ಆಗಿರಕ್ಕೆ ಸಾಧ್ಯನೇ ಇಲ್ರಿ. ಒಪ್ಪರಿ ಸೈಡ್ ಇಷ್ಟೊಂದು ಹ್ಯಾನ್ಸಮ್ ಇರ್ತಾವು, ಒಪ್ಪರಿ ಸೈಡ್ ನೋಡ್ರಿ ಯವ್ವಾ ಚೀ ನೋಡೋಕ್ಕಾಗಂಗಿಲ್ಲ ಇಲ್ರಿ. ಅದನ್ನ ನೋಡ್ರೆ ಭಯ ಅನಿಸ್ತೈತ್ರಿ ನಿಜ ಹೇಳ್ಬೇಕಂದ್ರೆ. ಅದನ್ನು ನೋಡಿದ ಕ್ಷಣದಿಂದ ನಾನು ಎಷ್ಟು ಹೆದರಿನ ಅಂದ್ರೆ ರೀ, ಡೈಲಿ ಎಲ್ಲೋ ನನ್ಗೆ ನಿಂತ ಕರಿತಾರೋ ಏನೋ ಅಥವಾ ನನ್ಗೆ ಜೊತೆ ಮಾತಾಡ್ತಾರೋ ಏನೋ ಅನ್ನೋಂಗೆ ಆಗ್ತಿರ್ತೈತೆ ರೀ ನನ್ಗೆ. ಆದ್ರೆ ಅಷ್ಟೊಂದು ಭಯ ಪಟ್ಟಿಲ್ಲ ರೀ ನಾನು ಇಲ್ಲಿವರೆಗೂ. ಭಯ ಪಟ್ಟಿದ್ದು ಇಷ್ಟೊತ್ತಿಗೆ ಎದೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಿದ್ದೆ ನಾನು ನಿಜ ಹೇಳ್ಬೇಕಂದ್ರೆ. ಭಾಳ ತಡ್ಕೊಂಡೀವಿ. ಓಕೆ, ಇರಲಿ ನೋಡೋಣ್ರಿ ಅಂತ ಹೆಂಗೆ ಅನ್ನಿಸ್ತಂತೇಳಿ ವಿಡಿಯೋ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೇನೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಥರ ಥರ ಅನ್ನತ್ತವ ಕೈ ಕಾಲ. ಇರಲಿ, ಇದನ್ನು ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I D ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ. ಹಂಗೆ ಅಲ್ಲಿಗೆ ಹೋಗಿ ನನ್ನ ವಿಡಿಯೋಸ್ಗೆ ಫಾಲೋ ಆಗ್ರಿ, ಹಂಗೆ ಲೈಕ್ಸ್ ಕೂಡ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.